Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಟೊಮೆಟೊ ಮತ್ತು ಆಲೂಗಡ್ಡೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಸ್ಕಿನ್ನು ಹೇಗೆ ಬ್ರೈಟಾಗಿ ಮಾಡ್ಕೋಬೋದು, ಸ್ಕಿನ್ನಲ್ಲಿರುವಂತಹ ಟ್ಯಾನನ್ನು ಹೇಗೆ ರಿಮೂವ್ ಮಾಡೋದು, ಬ್ಲ್ಯಾಕ್ ಹೆಡ್ಸನ್ನು ಹೇಗೆ ರಿಮೂವ್ ಮಾಡೋದು, ಹಾಗೆ ಕುತ್ತಿಗೆ ಭಾಗದಲ್ಲಿ ತುಂಬ ಜನರಿಗೆ ಕಪ್ಪಾಗಿರ್ತದೆ, ಇದನ್ನು ಹೇಗೆ ರಿಮೂವ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ಹಾಗೆ ಅರ್ಧ ಆಲೂಗಡ್ಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಪೇಸ್ಟ್ ಮಾಡೋದ್ರಿಂದ ನಿಮಗೆ ತುಂಬ ರಸ ಸಿಗುತ್ತೆ ಅದರಲ್ಲಿ, ಹಾಗಾಗಿ ನಾನು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಮಗೆ ಮುಖಕ್ಕೆ ಅಪ್ಲೈ ಮಾಡುವಷ್ಟು ನೀವು ಅಕ್ಕಿ ಹಿಟ್ಟನ್ನು ನೀವು ಅದಕ್ಕೆ ಹಾಕ್ಕೋಬೇಕಾಗುತ್ತೆ. ನೀವು ಇದನ್ನು ಕೈ ಕಾಲಿಗೂ ಕೂಡ ಅಪ್ಲೈ ಮಾಡಿಕೊಂಡು ನೀವು ಟ್ಯಾನನ್ನು ರಿಮೂವ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗುತ್ತೆ. ಇವಾಗ ನಾವು ಇದನ್ನು ಹಾಗೆ ಇವಾಗ ಈ ಪ್ಯಾಕನ್ನು ನಾವು ಮುಖಕ್ಕೆ ಅಪ್ಲೈ ಮಾಡುವ. ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಮುಖವನ್ನು ನೀವು ಕ್ಲೆನ್ಸಿಂಗ್ ಮಾಡ್ಕೊಂಡಿರಬೇಕಾಗುತ್ತೆ. ಚೆನ್ನಾಗಿ ಮುಖವನ್ನು ಸ್ಕ್ರಬ್ ಮಾಡ್ಕೋಬೇಕು ಹಾಕ್ಕೊಂಡು. ನಾನಿವಾಗ ವಿಡಿಯೋನ ಫಾಸ್ಟಾಗಿ ತೋರಿಸೋದ್ರಿಂದ ನಿಮಗೆ ನಾನು ಫಾಸ್ಟಾಗಿ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ಬಟ್ ನಾನು ಸ್ಲೋಲಿ ಮಾಡಿದ್ದೀನಿ. ನಿಮಗೆ ವಿಡಿಯೋ ತುಂಬ ಸ್ಲೋ ಬೇಡ, ಫಾಸ್ಟಾಗಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ವಿಡಿಯೋನ ನಾನು ಎಡಿಟಿಂಗ್ ಮಾಡುವಾಗ ಫಾಸ್ಟ್ ಮಾಡಿದ್ದೀನಿ ಅಷ್ಟೇ. ಹಾಗೆ ಕುತ್ತಿಗೆ ಭಾಗದಲ್ಲಿ ತುಂಬ ಜನರಿಗೆ ಕಪ್ಪು ಆಗಿರುವಂಥ ಸಮಸ್ಯೆ ಇರ್ತದೆ, ಹಾಗಾಗಿ ಇದನ್ನು ನೀವು ಕುತ್ತಿಗೆಗೂ ಅಪ್ಲೈ ಮಾಡಿಕೊಂಡು ನೀವು ಮಸಾಜ್ ಮಾಡ್ಕೋಬೋದು. ಇದನ್ನು ನೀವು ಒಂದು ವೀಕ್ಲಿ ಒನ್ಸ್ ಮಾಡ್ಬೋದು. ಇವಾಗ ಬಿಸಿಲು ಬರ್ತಾ ಇದೆ, ಫುಲ್ಲು ನಿಮಗೆ ಫೇಸು ಮತ್ತು ಕುತ್ತಿಗೆ ಭಾಗ ಎಲ್ಲ ಟ್ಯಾನ್ ಆಗ್ತದೆ. ಹಾಗಾಗಿ ನೀವು ವೀಕ್ಲಿ ಒನ್ಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿರುವಂತಹ ಟ್ಯಾನ್ ಮತ್ತು ಕುತ್ತಿಗೆಯಲ್ಲಿರುವಂಥ ಕಪ್ಪನ್ನು ಕೂಡ ಕಮ್ಮಿ ಮಾಡ್ಕೋಬಹುದು. ಹಾಗೆ ಮೇಕಪ್ ಮಾಡಿದಾಗ ನೀವು ಮುಖಕ್ಕೆ ಮೇಕಪ್ ಮಾಡಿ ಕುತ್ತಿಗೆ ಭಾಗ ಮಾತ್ರ ಕಪ್ಪಾಗಿದ್ದರೆ ಚೆನ್ನಾಗಿ ಕಾಣುತ್ತಾ ಇಲ್ಲ ಅಲ್ವಾ? ಅದು ಹಾಗೆಯೇ ಏನಂದರೆ ನಿಮಗೆ ಕುತ್ತಿಗೆ ಭಾಗ ಚೆನ್ನಾಗಿ ಕಂಡ್ರೇ ನಿಮಗೆ ಇಡೀ ಮುಖನೇ ಫೇಸು ಚೆನ್ನಾಗಿ ಕಾಣ್ತದೆ. ಹಾಗಾಗಿ ಒಂದೇ ಸಲ ನೀವು ತುಂಬ ಕಪ್ಪಾದಾಗ ನೀವು ಅದಕ್ಕೊಂದು ಸೊಲ್ಯೂಷನ್ ಹುಡ್ಕೋದಕ್ಕಿಂತ ಸ್ಟಾರ್ಟಿಂಗಲ್ಲೇ ಒಂದು ಸೊಲ್ಯೂಷನ್ ಕಂಡುಕೊಂಡ್ರೆ ಒಳ್ಳೇದಿರುತ್ತೆ. ವಾರಕ್ಕೊಂದ್ಸಲ ಈ ಥರ ಪ್ಯಾಕ್ಗಳನ್ನು ಹಾಕಿ ನೋಡಿ. ಕೈಗೂ ಕೂಡ ನಾನು ಅಪ್ಲೈಯನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಕಣ್ಣಿಗೆ ಬೇಕಾದರೆ ಸೌತೆಕಾಯಿ ಇಟ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಬೋದು.
ನೋಡ್ತಾ ಇರ್ಬೋದು, ವಾಶ್ ಮಾಡಿ ಬಂದೆ ಮುಖವನ್ನ ಚೆನ್ನಾಗಿ. ಕುತ್ತಿಗೆನೂ ನೋಡ್ತಾ ಇರ್ಬೋದು, ನನ್ನ ಸ್ಕಿನ್ನಿಗೂ ಮತ್ತೆ ಕುತ್ತಿಗೆನೂ ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಒಂದೇ ತರ ಕಾಣುತ್ತೆ. ಹಾಗೆ ಕೈಗೆ ನೋಡಿ ತುಂಬಾ ವೈಟ್ ಆಗಿ ಕಾಣುತ್ತೆ. ಇಲ್ಲಿ ನೋಡಿ ಹತ್ರದಿಂದ ಕಾಣಿಸ್ತದೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆ ಸ್ಕಿನ್ ಬ್ರೈಟ್ ಆಗಿ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ತುಂಬಾನೇ ಬೆನಿಫಿಟ್ ಇದೆ ನ್ಯಾಚುರಲ್ ಆಗಿ ಮಾಡುವಂಥದ್ದು. ಹೀಗೆ ಮಾಡಿದ್ಮೇಲೆ ನೀವು ಸ್ಕಿನ್ ಅನ್ನ ಹಾಗೆ ಬಿಡಬೇಡಿ, ಇಲ್ಲ ನೀವು ಆಲ್ಮಂಡ್ ಆಯಿಲ್ ಇದ್ರೆ ಅದನ್ನು ಕೂಡ ಅಪ್ಲೈ ಮಾಡ್ಬೋದು, ಇಲ್ಲ ಹಾಲಿನ ಕೆನೆ ಕೂಡ ಫೇಸಿಗೆ ಅಪ್ಲೈ ಮಾಡೋದು, ಇಲ್ಲಾಂದ್ರೆ ಒಂದು ಎರಡು ಡ್ರಾಪ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಕೂಡ ಜಸ್ಟ್ ಮೇಲಿಗೆ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದ್ರೆ ಸ್ಕಿನ್ನು ಸ್ವಲ್ಪ ಫೇಸ್ ಪ್ಯಾಕ್ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಮಾಯಶ್ಚರೈಸ್ ಆಗಿರ್ಲಿ ಅಂತ ಹೇಳೋದಕ್ಕೋಸ್ಕರ. ಇದೆಲ್ಲ ನೀವು ಮನೆಯಲ್ಲಿ ಹೋಮ್ ರೆಮಿಡೀಸ್ ಮಾಡಿ ಆದ್ಮೇಲೆ ಹೊರಗಡೆದು ಮಾಯಶ್ಚರೈಸರ್ ಏನಿದೆ ಅದನ್ನ ಅಪ್ಲೈ ಮಾಡಕ್ ಹೋಗ್ಬೇಡಿ. ಆದಷ್ಟು ಮನೆಯಲ್ಲಿ ನ್ಯಾಚುರಲ್ ಆಗಿ ಆಗುವಂತಹ ಮಾಯಶ್ಚರೈಸರ್ನೇ ಅಪ್ಲೈ ಮಾಡಿ. ನಾನು ಇಲ್ಲಿ ನೋಡಿ ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಆಯಿಲ್ ಮಾಡಿದ್ದಿದೆಯಲ್ಲ, ಅದನ್ನೇ ಒಂದ್ ಎರಡು ಡ್ರಾಪ್ ಅಷ್ಟು ಹಾಕ್ತೀನಿ ಫೇಸಿಗೆ. ಇದರಿಂದ ಸ್ಕಿನ್ ಸ್ವಲ್ಪ ಮಾಯಶ್ಚರೈಸ್ ಆಗಿರುತ್ತೆ. ಜಸ್ಟ್ ಅಪ್ಲೈ ಮಾಡ್ಕೊಂಡ್ರೆ ಸಾಕು, ಮಸಾಜ್ ಎಲ್ಲ ಮಾಡ್ಬೇಕಂತೇನಿಲ್ಲ. ಇದರಿಂದ ನಿಮ್ ಸ್ಕಿನ್ ಡ್ರೈ ಆಗಲ್ಲ, ತುಂಬಾ ಚೆನ್ನಾಗಿ ಮಾಯಶ್ಚರೈಸ್ ಆಗಿ ಇರುತ್ತೆ ಅನ್ನೋದಕ್ಕೋಸ್ಕರ ಈ ತರ ಅಪ್ಲೈ ಮಾಡಬೇಕು. ಮನೆಯಲ್ಲೇ ಸಿಗುವಂತಹ ಮಾಯಶ್ಚರೈಸರ್ ಇದು, ಹೊರಗಡೆಯಿಂದಲ್ಲ. ನೀವು ಯಾವ ಪಾರ್ಲರಿಗೆ ಹೋಗಿ ಫೇಶಿಯಲ್ ಮಾಡಿಸಿದಾಗ ಅವ್ರು ಹೇಳ್ತಾರೆ ನಿಮ್ಗೆ ಸ್ವಲ್ಪ ಒಂದು ನಾಳೆವರೆಗೆ ಯಾವ್ದು ಹೊರಗಡೆ ಕ್ರೀಮ್ಸ್ನೆಲ್ಲ ಅಪ್ಲೈ ಮಾಡಬೇಡಿ ಅಂತ ಹೇಳಿ. ಹಾಗೆ ಯಾವತ್ತು ನಾರ್ಮಲ್ ಆಗಿ ನೀವು ಮನೆಯಲ್ಲೇ ಹೋಮ್ ರೆಮಿಡೀಸ್ ಮಾಡಿದಾಗ ಹೊರಗಡೆದು ಕೆಮಿಕಲ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದ್ರೆ ನಾವು ಮುಖಕ್ಕೆಲ್ಲ ಸ್ಕ್ರಬ್ಬಿಂಗ್ ಎಲ್ಲ ಮಾಡಿರ್ತೀವಲ್ಲ, ಹಾಗಾಗಿ. ಓಕೆ ನೋಡಿ ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇವಾಗ ತುಂಬಾ ಬಿಸಿಲು ಗಾಲ ಶುರುವಾಗಿದೆ, ಆಲ್ಮೋಸ್ಟ್ ನಮ್ಮ ಸ್ಕಿನ್ ಟ್ಯಾನ್ ಆಗುತ್ತೆ, ಫಂಕ್ಷನ್ಗಳು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಈ ಒಂದು ಹೋಮ್ ರೆಮಿಡೀಸ್ನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿದೆ. ನೀವು ಮನೇಲಿ ಮಾಡಿ, ಅದೇ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಅರ್ಧಂಬರ್ಧ ನೋಡ್ಬಿಟ್ಟು ನೀವು ನಂಗೆ ಕಮೆಂಟ್ ಮಾಡಬೇಡಿ. ಕಂಪ್ಲೀಟ್ ಆಗಿ ನಾನು ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ, ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಒಂದು ಒಳ್ಳೆ ಹೋಮ್ ರೆಮಿಡೀಸ್ ಒಂದೇ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.